ಕಾಂಗ್ರೆಸ್ ಪಕ್ಷದ ಅಕೌಂಟ್ಗಳನ್ನ ಸೀಸ್ ಮಾಡಲಾಗಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತೀಶ್ ಜಾರಕಿಹೊಳಿ ಮಾತನಾಡಿದ್ದಾರೆ. ಬಹಳ ಮುಖ್ಯವಾಗಿ ಮಲ್ಲಿಕಾರ್ಜುನ ಖರ್ಗೆ ಕೂಡ ಸುದ್ದಿಗೋಷ್ಠಿಯನ್ನ ನಡೆಸಿದ ಸಂದರ್ಭದಲ್ಲಿ ಹಲವಾರು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಹಿತಿ ಕೂಡ ಇದೆ, ಅದನ್ನು ನೋಡ್ತಾ ಹೋಗೋಣ. ಕಾಂಗ್ರೆಸ್ ಪಕ್ಷದ ಅಕೌಂಟ್ಗಳನ್ನ ಸೀಸ್ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವು ವಿಚಾರವನ್ನ ಸತೀಶ್ ಜಾರಕಿಹೊಳಿ ಪ್ರಸ್ತಾಪ ಮಾಡಿದ್ದಾರೆ. ಇನ್ಕಮ್ ಟ್ಯಾಕ್ಸ್ನವರು ಅಕೌಂಟ್ಗಳನ್ನು ಸೀಸ್ ಮಾಡಿದ್ದಾರೆ, ದಿಲ್ಲಿಯಲ್ಲಿ ನಡೆದಂತಹ ಘಟನೆ, ಇದನ್ನ AICC ಅವರು ನೋಡ್ಕೊಳ್ತಾರೆ ಅಂತ ಹೇಳಿದ್ದಾರೆ.
ಈಗಾಗಲೇ ನಮ್ಮ I T ಅವರು ನೋಟಿಸ್ ಕೊಟ್ಟು ಸೀಸ್ ಮಾಡಿದ್ದಾರೆ. ಸೊ ಅದನ್ನು ಅವ್ರು ನೋಡ್ಕೋತಾರೆ, ಎ I C C ಅವರು ನೋಡ್ಕೋತಾರೆ. ಅದು ಡೆಲ್ಲಿಯಲ್ಲಿ ಆದಂಥ ಘಟನೆ ಮಾಡಿದ್ದಾರೆ, ಸೀಸ್ ಮಾಡಿದ್ದಾರೆ. ಅದು ಈಗಾಗಲೇ ನಮ್ಮ I T ಅವರು ನೋಟಿಸ್ ಕೊಟ್ಟು ಸೀಸ್ ಮಾಡಿದ್ದಾರೆ. ಸೊ ಅದನ್ನು ಅವ್ರು ನೋಡ್ಕೋತಾರೆ, ಎ I C C ಅವರು ನೋಡ್ಕೋತಾರೆ. ಅದು ಡೆಲ್ಲಿಯಲ್ಲಿ ಆದಂಥ ಘಟನೆ ಮಾಡಿದ್ದಾರೆ, ಸೀಸ್ ಮಾಡಿದ್ದಾರೆ. ಅದು ಈಗಾಗಲೇ ನಮ್ಮ I T ಅವರು ನೋಟಿಸ್ ಕೊಟ್ಟು ಸೀಸ್ ಮಾಡಿದ್ದಾರೆ. ಸೊ ಅದನ್ನು ಅವ್ರು ನೋಡ್ಕೋತಾರೆ, ಎ I C C ಅವರು ನೋಡ್ಕೋತಾರೆ. ಅದು ಡೆಲ್ಲಿಯಲ್ಲಿ ಆದಂಥ ಘಟನೆ ಮಾಡಿದ್ದಾರೆ, ಸೀಸ್ ಮಾಡಿದ್ದಾರೆ. ಅದು ಈಗಾಗಲೇ ನಮ್ಮ I T ಅವರು ನೋಟಿಸ್ ಕೊಟ್ಟು ಸೀಸ್ ಮಾಡಿದ್ದಾರೆ. ಸೊ ಅದನ್ನು ಅವ್ರು ನೋಡ್ಕೋತಾರೆ, ಎ I C C ಅವರು ನೋಡ್ಕೋತಾರೆ. ಅದು ಡೆಲ್ಲಿಯಲ್ಲಿ ಆದಂಥ ಘಟನೆ ಮಾಡಿದ್ದಾರೆ, ಸೀಸ್ ಮಾಡಿದ್ದಾರೆ. ಅದು ಈಗಾಗಲೇ ನಮ್ಮ I T ಅವರು ನೋಟಿಸ್ ಕೊಟ್ಟು ಸೀಸ್ ಮಾಡಿದ್ದಾರೆ. ಸೊ ಅದನ್ನು ಅವ್ರು ನೋಡ್ಕೋತಾರೆ, ಎ I C C ಅವರು ನೋಡ್ಕೋತಾರೆ. ಅದು ಡೆಲ್ಲಿಯಲ್ಲಿ ಆದಂಥ ಘಟನೆ ಮಾಡಿದ್ದಾರೆ, ಸೀಸ್ ಮಾಡಿದ್ದಾರೆ. ಅದು ಈಗಾಗಲೇ ನಮ್ಮ I T ಅವರು ನೋಟಿಸ್ ಕೊಟ್ಟು ಸೀಸ್ ಮಾಡಿದ್ದಾರೆ. ಸೊ ಅದನ್ನು ಅವ್ರು ನೋಡ್ಕೋತಾರೆ, ಎ I C C ಅವರು ನೋಡ್ಕೋತಾರೆ. ಅದು ಡೆಲ್ಲಿಯಲ್ಲಿ ಆದಂಥ ಘಟನೆ ಮಾಡಿದ್ದಾರೆ, ಸೀಸ್ ಮಾಡಿದ್ದಾರೆ. ಅದು ಈಗಾಗಲೇ ನಮ್ಮ I T ಅವರು ನೋಟಿಸ್ ಕೊಟ್ಟು ಸೀಸ್ ಮಾಡಿದ್ದಾರೆ. ಸೊ ಅದನ್ನು ಅವ್ರು ನೋಡ್ಕೋತಾರೆ, ಎ I C C ಅವರು ನೋಡ್ಕೋತಾರೆ. ಅದು ಡೆಲ್ಲಿಯಲ್ಲಿ ಆದಂಥ ಘಟನೆ ಮಾಡಿದ್ದಾರೆ, ಸೀಸ್ ಮಾಡಿದ್ದಾರೆ. ಅದು ಈಗಾಗಲೇ ನಮ್ಮ I T ಅವರು ನೋಟಿಸ್ ಕೊಟ್ಟು ಸೀಸ್ ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.